ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳಕರ್. ನಿಮ್ಮೆಲ್ಲರ ನೆಚ್ಚಿನ ವೀರ ಸಂಕಲ್ಪ ಮೀಡಿಯಾ ಕನ್ನಡದ ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ Subscribe ಮಾಡಿಲ್ಲ ಅಂದರೆ ಈಗಲೇ Subscribe ಮಾಡಿ, Like ಮಾಡಿ, Share ಮಾಡಿ. ಹೆಚ್ಚಿನ ರಾಜಕೀಯ, ಸಾಮಾಜಿಕ, ಜ್ವಲಂತ ಸಮಸ್ಯೆಗಳ ಪ್ರಚಲಿತ ಸುದ್ದಿಗಳನ್ನು ತಪ್ಪದೇ ವೀಕ್ಷಿಸಿ. ಇದೇ ಸೆಪ್ಟೆಂಬರ್ 15ರಂದು ನಡೆಯಲಿರುವ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಪ್ರಯುಕ್ತ ಮಾನವ ಸರಪಳಿ ಬಸವಕಲ್ಯಾಣದ ಅನುಭವ ಮಂಟಪದಿಂದ ಆರಂಭಗೊಂಡು ಹಳ್ಳಿಖೇಡ್ ಕೆವರೆಗೆ ವಿವಿಧ ಇಲಾಖೆಗಳ ಸಹಯೋಗದಡಿ ಚಾಮರಾಜನಗರದವರೆಗೆ ಮಾನವ ಸರಪಳಿ ಜರುಗಲಿದೆ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ವಿವಿಧ ಇಲಾಖೆಗಳ ಅಧಿಕಾರಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಬಸವಕಲ್ಯಾಣ್ ಹೊರವಲಯದ BKDB ಸಭಾಂಗಣದಲ್ಲಿ ನಡೆದ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಬೀದರ್ ಸಹಯೋಗದಲ್ಲಿ ನಡೆದ ಸರ್ಕಾರಿ ಇಲಾಖೆಗಳ ಸಭೆಯಲ್ಲಿ ಕಾರ್ಯಕ್ರಮದ ರೂಪುರೇಷೆ ಮತ್ತು ಆಯೋಜನೆ ಮಾಡುವುದರ ಕುರಿತು ಮಾರ್ಗದರ್ಶನ ನೀಡಿದರು. ಇದೇ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಕರಪತ್ರ ಬಿಡುಗಡೆ ಮಾಡಿದರು. ಸೆಪ್ಟೆಂಬರ್ 15ರಂದು ನಡೆಯಲಿರುವ ಮಾನವ ಸರಪಳಿ ಹೇಗೆಲ್ಲ ನಡೆಸಬೇಕು ಎಂಬುದರ ಬಗ್ಗೆ ಅಧಿಕಾರಿಗಳಿಗೆ ಮಾರ್ಗಸೂಚನೆ ಮಾಡಿದರು. 2500 ಕಿಲೋಮೀಟರ್ವರೆಗೆ ಸದರಿ ಕಾರ್ಯಕ್ರಮದ ಮಾನವ ಸರಪಳಿ ಬಸವಕಲ್ಯಾಣದಿಂದ ಚಾಮರಾಜನಗರದವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿಗಳು ಹೇಳಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಅಂದರೆ 40,000 ಜನಸಂಖ್ಯೆ ಸೇರಲಿರುವ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಹಾಗೂ ಮಾನವ ಸರಪಳಿ ಇದಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಸಾರ್ವಜನಿಕರಿಗೆ ಉಪಹಾರ, ಕುಡಿಯುವ ನೀರಿನ ವ್ಯವಸ್ಥೆ, ಬಾಳೆಹಣ್ಣು ವ್ಯವಸ್ಥೆ ಮಾಡಲಾಗುವುದು. ಅಂದು ಸೆಪ್ಟೆಂಬರ್ 15ಕ್ಕೆ 8:30ರಿಂದ ಪ್ರಾರಂಭಗೊಂಡು 9:30ರವರೆಗೆ ಮಾನವ ಸರಪಳಿ ಜರುಗುತ್ತದೆ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಹಾಗೂ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ವಿವರಿಸಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಸೋಮಶೇಖರ್ ಶೀಲ್ವಂತ್, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕಿ Sindhu, DYSP JS Nyamagoudar, CPI Alisab, ದಂಡಾಧಿಕಾರಿ ಶಾಂತಗೌಡ ಪಾಟೀಲ್, ಸಹಾಯಕ ಆಯುಕ್ತರಾದ ಪ್ರಕಾಶ್ ಕುದುರೆ ಪಾಲ್ಗೊಂಡಿದ್ದರು. ಸಭೆಯಲ್ಲಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಲಿಂಗರಾಜ್ ಅರಸ್ ಸೇರಿದಂತೆ ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ದಿಲೀಪ್ ಕುಮಾರ್ ಉತ್ತಮ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ರಮೇಶ್ ಸುಲ್ಫಿ, ನಗರಸಭೆ ಆಯುಕ್ತರು, ಮಹಿಳಾ ಮತ್ತು ಶಿಶು ಅಭಿವೃದ್ಧಿ ಇಲಾಖೆ, ಸಾರಿಗೆ ಇಲಾಖೆ, ಕೃಷಿ, ಕಂದಾಯ, ಆರೋಗ್ಯ ಇಲಾಖೆಗಳ ಅಧಿಕಾರಿಗಳು ಸೇರಿದಂತೆ ಬೀದರ್, ಹುಮ್ನಾಬಾದ್, ಬಸವಕಲ್ಯಾಣ್ ಗ್ರಾಮೀಣಾಭಿವೃದ್ಧಿ ಅಧಿಕಾರಿಗಳು, ರೈತ ಸಂಘಟನೆ, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
8:30ರಿಂದ 9ವರೆಗೆ. ಸೊ ನೀವೆಲ್ಲರೂ ಅಲ್ಲಿ 7:30 ತನಕ ಇರಬೇಕು. ಸೆಟಲ್ ನಿಮ್ಮ ನಿಮ್ಮ ಪ್ಲೇಸ್ನಲ್ಲಿ, ನಿಮ್ಮ ನಿಮ್ಮ ಸ್ಥಾನದಲ್ಲಿ ಇರಬೇಕಾಗುತ್ತೆ. ಈಗ ಹೆಸರು ಎಲ್ಲರೂ.
ಇಲಾಖೆವಾರು ಹೇಳ್ತೀರಾ? ಎಜುಕೇಶನ್ ಇಲಾಖೆ, ಶಿಕ್ಷಣ ಇಲಾಖೆ ಏನೇನು ಮಾಡ್ತೀರಾ?
ಅದೇ ಹೇಳಿದೆ ಮೇಡಮ್ ಆವಾಗಲೇ.
ಎಷ್ಟು ನಿಮ್ಮ ಹತ್ರ ಫಿಸಿಕಲ್ ಎಜುಕೇಶನ್
ಮೇಡಮ್ ಬರ್ತಾರೆ ಮೇಡಮ್, ಅಷ್ಟು ಜನ 90 ಜನ ಸಿಗ್ತಾರೆ.
200.
90 ಮೇಡಮ್.
200.
ಒಂದು ನಿಮಿಷ, ನಾವು 90 ಅಪಾಯಿಂಟ್ ಮಾಡ್ತೇವೆ.
ಡೆಸಿಗ್ನೇಟ್ ಮಾಡ್ತಾರೆ. ನಿಮ್ಮ ಹತ್ತಿರ 10 ಜನ ಸೆಕ್ಷನ್ ಆಫೀಸರ್ ಸಿಗ್ತಾರೆ. ಅದೇ ಫಿಸಿಕಲ್ ಎಜುಕೇಶನ್ ಟೀಚರ್ ಆಗಲಿ, ವಾರ್ಡನ್ ಆಗಲಿ, ನೀವು ಅವ್ರ ಜೊತೆಗೆ ಕೋಆರ್ಡಿನೇಟ್ ಮಾಡಬೇಕು. One of you will have 10 officers under you. ಅದು ಗೊತ್ತಾಯ್ತಲ್ವಾ? ಒಂದು ಒಂದು ಕಿಲೋಮೀಟರ್ಗೆ ನಾವು ನಿಮಗೆ ಹಾಕ್ತಾ ಇದ್ದೀವಿ, ಒಬ್ಬೊಬ್ಬರಿಗೂ ಹಾಕ್ತಾ ಇದ್ದೀವಿ. ನಿಮ್ಮ ಕೆಳಗಡೆ again section officers, physical education teacher ಆಗಲಿ, ವಾರ್ಡನ್ ಆಗಲಿ, 10 ಜನ ಇರ್ತಾರೆ. 10 ಜನ working and one or two will put on stand by. ಯಾರೊಬ್ಬರು absent ಆದರೆ ಅಲ್ಲಿ ನೀವು ಇಂಟರ್ ಚೇಂಜ್ ಮಾಡೋಕ್ಕೆ ಆಗುತ್ತೆ. ಅವ್ರ ಫೋನ್ ನಂಬರ್ ನಿಮ್ಮ ಹತ್ತಿರ ಶೇರ್ ಮಾಡ್ತೀವಿ. ಸೊ ನೀವೇ ಇವತ್ತು ಸಾಯಂಕಾಲ ಲಿಸ್ಟ್ ಕೊಡ್ತಾರೆ, ನೀವೆಲ್ಲರೂ ಅವರೆಲ್ಲರಿಗೂ ಫೋನ್ ಮಾಡಿ ಯಾವ ಯಾವ ಪ್ಲೇಸ್ನಲ್ಲಿ ಇರಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಬಿಡಿ. ಮಟ್ಟದ ಅಧಿಕಾರಿಗಳಿಗೂ ಕೂಡ ತಿಳಿಸ್ಬಿಡಿ ಈ ಮಾಹಿತಿ. Shall I repeat? First 3 kilometers DD food, 4ರಿಂದ 6 JD agriculture, 7ರಿಂದ 9 JD horticulture, 10ರಿಂದ 12 DDWC, 13ರಿಂದ 15 DCPO, 16ರಿಂದ 18 BCM, 19ರಿಂದ 21 tribal welfare officer, 22ರಿಂದ 24 minorities, DO minorities, 25ರಿಂದ 27 PWD, 28ರಿಂದ 30 PRED EE, 31ರಿಂದ 33 PMGSY EE, 34ರಿಂದ 36 KPJNL MD, KBJNL, 37ರಿಂದ 39 MI minor irrigation EE, 40ರಿಂದ 42 DD industries, 43ರಿಂದ 45 kilometre ಹಳ್ಳಿಖೇಡ್ಕೆವರೆಗೂ KIADB officer. ಇದು ಬಿಟ್ಟು you have to put some other officers stand by mode. ಯಾರಿದ್ರು ಕೂಡ. These are 15 45 ಕಿಲೋಮೀಟರ್ಸ್ಗೆ ಆಯಿತು. ಅದು ಬಿಟ್ಟು ಸ್ಟ್ಯಾಂಡ್ ಬೈ ಜಿಲ್ಲಾ ಮಟ್ಟದ ಅಧಿಕಾರಿಗಳು, DSM ADC who will all be coordinating overall. Designate ಮಾಡ್ತಾರೆ. ನಿಮ್ಮ ಹತ್ತಿರ 10 ಜನ ಸೆಕ್ಷನ್ ಸಿಗ್ತಾರೆ. ಅದೇ ಫಿಸಿಕಲ್ ಎಜುಕೇಶನ್ ಟೀಚರ್ ಆಗಲಿ, ವಾರ್ಡನ್ ಆಗಲಿ, ನೀವು ಅವ್ರ ಜೊತೆಗೆ ಕೋಆರ್ಡಿನೇಟ್ ಮಾಡಬೇಕು. One of you will have 10 officers under you. ಅದು ಗೊತ್ತಾಯ್ತಲ್ಲ? ಒಂದು ಒಂದು ಕಿಲೋಮೀಟರ್ಗೆ ನಾವು ನಿಮಗೆ ಹಾಕ್ತಾ ಇದ್ದೀವಿ, ಒಬ್ಬೊಬ್ಬರಿಗೂ ಹಾಕ್ತಾ ಇದ್ದೀವಿ. ನಿಮ್ಮ ಕೆಳಗಡೆ ಅದೇ section officers, physical education teacher ಆಗಲಿ, ವಾರ್ಡನ್ ಆಗಲಿ, 10 ಜನ ಇರ್ತಾರೆ. 10 ಜನ working and one or two will put on stand by. ಯಾರು ಅಬ್ಸೆಂಟ್ ಆದರೆ ಅಲ್ಲಿ ನೀವು ಇಂಟರ್ ಚೇಂಜ್ ಮಾಡೋಕ್ಕೆ ಆಗುತ್ತೆ. ಅವ್ರ ಫೋನ್ ನಂಬರ್ ನಿಮ್ಮ ಹತ್ತಿರ ಶೇರ್ ಮಾಡ್ತೀವಿ. ಸೊ ನೀವೇ ಇವತ್ತು ಸಾಯಂಕಾಲ ಲಿಸ್ಟ್ ಕೊಡ್ತಾರೆ. ನೀವೆಲ್ಲರೂ ಅವರೆಲ್ಲರಿಗೂ ಫೋನ್ ಮಾಡಿ ಯಾವ ಯಾವ ಪ್ಲೇಸ್ನಲ್ಲಿ ಇರಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಬಿಡಿ.